ಸಹಮತ ಸಂಘಟನೆಗಳ ಒಕ್ಕೂಟಕ್ಕೆ, ಸಹಮತ ಸಂಘಟನೆಗಳ ಒಕ್ಕೂಟಕ್ಕೆ, ಕನ್ನಡ ಪರ ಒಕ್ಕೂಟಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಿಗೆ.
ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮತ್ತು ಬಳ್ಳಾರಿ ಜಿಲ್ಲಾ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಈ ದಿನ ಒಂದು ಸಂತೋಷವನ್ನ ಹಂಚಿಕೊಳ್ಳುವ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನು ನಮ್ಮ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತು. ಆ ಒಂದು ವೇದಿಕೆಯಲ್ಲಿ ಸುಮಾರು 66 ವರ್ಷಗಳ ಹಿಂದೆ ಬಳ್ಳಾರಿ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿರ್ತಕ್ಕಂಥ ಒಂದು ವಿಚಾರ ನಮ್ಮ ಹಿರಿಯರ ಮುಖಾಂತರ ನಾವು ತಿಳ್ಕೊಂಡಿದೀವಿ. ಹಾಗಾಗಿ ಬಳ್ಳಾರಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಮುದಾಯ ಸಂಘಟನೆಗಳು, ರಾಜಕೀಯ ಮುತ್ಸದಿಗಳು, ಕನ್ನಡ ಅಭಿಮಾನಿಗಳು, ಸಾಹಿತ್ಯ ಪರಿಷತ್ತಿನವರು, ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರು, ಮಾಧ್ಯಮದವರು ಸಹ ಸೇರ್ಬಿಟ್ಟು ಇವತ್ತು 66 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಆಂಧ್ರ ಪ್ರದೇಶ ಗಡಿಭಾಗದ ಜಿಲ್ಲೆಯಲ್ಲಿ ನಮ್ಮ ಕನ್ನಡ ನಾಡು ನುಡಿ ನೆಲ ಜಲ ಒಂದು ನೆಲೆಗಟ್ಟು ಇನ್ನ ಭದ್ರವಾಗಿ ತಳ ಊರ್ಬೇಕನ್ನೋ ಉದ್ದೇಶ ಇಟ್ಕೊಂಡ್ಬಿಟ್ಟು ಎಲ್ಲರೂ ಏಕ ಧ್ವನಿಯಿಂದ ನಿರಂತರವಾಗಿ ನಮ್ಮ ಬಳ್ಳಾರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಿಷ್ಠೆ ರುದ್ರಪ್ಪನವರ ನೇತೃತ್ವದಲ್ಲಿ ಇವತ್ತು ನಿರಂತರವಾಗಿ ಹೋರಾಟಗಳನ್ನ ಮಾಡಿದೀವಿ ಅಂತಂದ್ರೆ, ಎಲ್ಲ ನಮ್ಮ ಸರ್ಕಾರಕ್ಕೆ ಮನವಿ ಮಾಡಿರೋದಾಗಿರ್ಲಿ, ಕನ್ನಡ ಪ್ರಾಧಿಕಾರಕ್ಕೆ ಮನವಿ ಮಾಡಿರೋದಾಗಿರ್ಲಿ, ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಕ್ಕೆ ಮನವಿ ಮಾಡಿರೋದಾಗಿರ್ಲಿ, ಎಲ್ಲರೂ ತಮ್ಮ ತಮ್ಮ ಒಂದು ಸಂಘಟನೆಯ ಲೆಟರ್ ಪ್ಯಾಡ್ ಮುಖಾಂತರ ಮನವಿ ಮಾಡ್ಕೊಂಡಾರ. ನಮ್ಮ ಕರಾಟೆ ಮಾಸ್ಟರ್, ನಮ್ಮ ಏನು ಕಟ್ಟೆಸ್ವಾಮಿಯವರ ಒಂದು ಏನು ಕರಾಟೆ ಒಂದು ಅಸೋಸಿಯೇಷನ್ ಇಂದ ಕೂಡ ಮಾಡ್ಕೊಂಡಿದಾರ. ಆಮೇಲೆ ನಮ್ಮ ಸಂಗನಕಲ್ ವಿಜಯ್ ಕುಮಾರ್ ಅವರು ಮಾಡ್ಕೊಂಡಿದಾರ. ಎಲ್ಲ ನಮ್ಮ ಸ್ನೇಹಿತರು ಮಾಡ್ಕೊಂಡಿದಾರ. ಹಾಗಾಗಿ ಎಲ್ಲರ ಧ್ವನಿಗೂಡಿ ಬಳ್ಳಾರಿಯಲ್ಲೇನೆ ಈ ಸಾರಿ ಮುಂದಿನ 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲೇ ನಡಿಬೇಕಂತ ಹೇಳ್ಬಿಟ್ಟು ನಾವೆಲ್ಲರೂ ಒಮ್ಮತದಿಂದ ಮೊನ್ನೆ ಪತ್ರಿಕಾಗೋಷ್ಠಿಯನ್ನ ಕರೆದು ತಮ್ಮ ತಮ್ಮ ಒಂದು ಒತ್ತಾಯವನ್ನ ಮಾಡಿ ಲೆಟರ್ ಪ್ಯಾಡ್ ಮುಖಾಂತರ ನಮ್ಮ ಸಹೋದರ ನಿಷ್ಠಿ ರುದ್ರಪ್ಪಣ್ಣವರಿಗೆ ಒಂದು ಮನವಿ ಮಾಡಿದ್ವಿ. ಹಾಗಾಗಿ 21ನೇ ತಾರೀಕು 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತಿಮ ಘಟ್ಟದಲ್ಲಿ ಘೋಷಣೆ ಮಾಡಿದಾರ. ಮುಂದಿನ ವರ್ಷ 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲೇ ನಡಿಬೇಕಂತೇಳಿ ಘೋಷಣೆ ಮಾಡಿರ್ತಕ್ಕಂಥ ಒಂದು ವಿಷಯನ ತಿಳಿದು ನಮ್ಗೆ ತುಂಬಾ ಸಂತೋಷ ಆಗಿದೆ. ಹಾಗಾಗಿ ಇವತ್ತು ರಾಯಲ್ ವೃತ್ತದಲ್ಲಿ ಒಂದು ಈ ಸಂತೋಷವನ್ನ ಹಂಚಿಕೊಂಡು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಎಲ್ಲ ಕನ್ನಡ ಪರ ಮನಸ್ಸುಗಳನ್ನ ಕರೆದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಮತ್ತು ನಮ್ಮ ಬಳ್ಳಾರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ನಿಷ್ಠೆ ರುದ್ರಪ್ಪಣ್ಣವರು ಮನವಿ ಮಾಡಿ ನಮ್ಗೆ ಘೋಷಣೆ ಮಾಡಕ್ಕೆ ಸಹಕಾರ ಮಾಡಿರ್ತಕ್ಕಂತ ನಮ್ಮ ನಿಷ್ಠೆ ರುದ್ರಪ್ಪಣ್ಣರಿಗೆ, ಮಹೇಶ್ ಜೋಶಿ ಅವರಿಗೆ ಎಲ್ಲ ಬಳ್ಳಾರಿ ಜಿಲ್ಲಾ ಕನ್ನಡ ಪರ ಹೋರಾಟಗಾರರಿಂದ ಮತ್ತು ಸಹಮತ ವೇದಿಕೆಯಿಂದ ಅವರಿಗೆ ಶುಭಾಶಯನ ಸಲ್ಲಿಸ್ತೇನೆ.
ಕರ್ನಾಟಕದಲ್ಲಿ ಇಂಥ ಕಾರ್ಯಕ್ರಮ ಮಾಡಿದ್ರೆ ನಮಗೆ ಬಹಳ ಒಳ್ಳೆಯದಾಗ್ತದೆ. ಇದಕ್ಕಿಂತ ಮುಂಚೆ ಸಹಮತ ವೇದಿಕೆಯಲ್ಲಿ ಏನ್ ನಾವು ಎಲ್ಲಾರು ಕಲಿತು ಈ ಕನ್ನಡ ಸಾಹಿತ್ಯ ಪರಿಷತ್ತು ಬಳ್ಳಾರಿಯಲ್ಲೇ ಮಾಡ್ಬೇಕಂತ ಒಂದು ಪಣ ತೊಟ್ಟಿದ್ವಿ. ಅದು ನಾವು ನಮ್ಮ ಅಧ್ಯಕ್ಷರಾದ ನಿಷ್ಠುರುದ್ರಪ್ಪನವ್ರಿಗೆ ಮತ್ತು ಇಲ್ಲಿ ನಮ್ಮ ಕನ್ನಡ ಪರ ಸಂಘಟನೆದವ್ರಿಗೆ ಮತ್ತು ಮುಖ್ಯವಾಗಿ ಹೇಳ್ಬೇಕಂದ್ರೆ ಈ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದ್ರೆ ಎಲ್ಲರೂ ಎಲ್ಲ ಸಂಘಟನೆ ಒಗ್ಗೂಟು ಕೂಡಿ ಬಹಳಷ್ಟು ನಾವು ವಿಜೃಂಭಣೆಯಿಂದ ಬಹಳಷ್ಟು ನಾವು ಆಮೇಲೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಕೂಡ ನಮಗೆ ಸಪೋರ್ಟ್ ಮಾಡಿ ನಮ್ಮ ಗ್ರಾಮಾಂತರ ಶಾಸಕರಾದ ನಾಗೇಂದ್ರಣ್ಣವ್ರು ಕೂಡ ಇದಕ್ಕೆ ಬೆಂಬಲ ಸೂಚಿಸ್ತಾರ. ಮತ್ತು ಭರತ್ ರೆಡ್ಡಿ ಸರ್ ಅವರು ಮತ್ತು ಇಲ್ಲಿನ ನಮ್ಮ ಕಾರ್ಪೊರೇಟರ್ ಆದಂಥ ಗಾದೆಪಣ್ಣನವರು ಎಲ್ಲರೂ ಒಂದು ನಮಗೆ ಈ ಒಂದು ಕನ್ನಡ ಸಾಹಿತ್ಯಕ್ಕೆ ಬೆಂಬಲ ಕೊಟ್ಟಿದ್ದಕ್ಕೆ ನಮ್ಗೆ ಬಹಳ ಸಂತೋಷ ಇದೆ. ಈ ದಿವಸ ಈ ಕಾರ್ಯಕ್ರಮಗಳನ್ನು ನಾವು ಇನ್ನೂ ಹೆಚ್ಚಿನ ರೀತಿ ಮಾಡಿ ನಾವು ಬಳ್ಳಾರಿಯಲ್ಲಿ ಕನ್ನಡ ಪರ ಸಂಘಟನೆಗಳು ಹೆಚ್ಚಿನ ಹೋರಾಟ ಮಾಡಿದ್ರೆ ನಮಗೆ ಒಳ್ಳೇದಾಗುತ್ತೆ. ನಾವೆಲ್ಲ ನಾವು ಕನ್ನಡದವರು ನಾವು ಇದ್ದು ನಮ್ಗೆ ಒಂದು ಸಾರ್ಥಕ ಆಗುತ್ತೆ ಇಲ್ಲಿ ನಮ್ಮ ಬಳ್ಳಾರಿ ಗಡಿ ಭಾಗದಲ್ಲಿ ಅಂತೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ.
ಇದು ಅತಿ ರಾಜ್ಯದಲ್ಲಿ ಏನಾಗಿದೆಯಲ್ಲ, ಬಳ್ಳಾರಿಯಲ್ಲಿ ಅತಿ ವಿಜೃಂಭಣೆಯಿಂದ ಮಾಡಲಿಕ್ಕೆ ನಾವೆಲ್ಲರೂ ತಯಾರಿ ಮಾಡ್ಕೋಬೇಕು. ಆಮೇಲೆ ದಾನಿಗಳು, ವಿವಿಧ ಅಧಿಕಾರಿಗಳು, ವಿವಿಧ ಮಟ್ಟದ ಸಂಘ ಸಂಸ್ಥೆಗಳನ್ನ ಭೇಟಿ ಆಗ್ತಾ ಇದನ್ನ ನಿರಂತರವಾಗಿ ಶೇಖರಣೆ ಹೇಳಿರಲ್ಲ, ನಿರಂತರವಾಗಿ ಒಂದು ತಿಂಗಳಿಗೆ ಒಂದು ಸಹಮತ ವೇದಿಕೆಯಿಂದಾಗಲಿ ಬೇರೆ ಬೇರೆ ಇವರಿಂದ ಕೂಡಿ ಯಾವ ತರ ಮಾಡೋಣ ಅಂತ ಒಂದು ಯೋಚನೆ ಮುಂದುಗಾಲ ಹಾಕ್ಬೇಕಂತ ಹೇಳ್ತಾ ಈ ಶುಭ ದಿನ ಎಲ್ಲರಿಗೂ ಒಳ್ಳೇದಾಗಲಿ.
66 ವರ್ಷಗಳ ನಂತರ ಮತ್ತೆ 88ನೇ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂತ ಒಂದು ವಿಷಯ ಐತೆಲ್ಲ, ಬಹಳ ಸಂತಸ ತಂದಿದೆ ಎಲ್ಲಾ ಕನ್ನಡಿಗರಿಗೆ ಮತ್ತೆ ಕನ್ನಡಿಗರ ಎಲ್ಲ ಸಂಘಟನೆಯವರ ಪರವಾಗಿ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ರಾಯಣ್ಣ.
ಇವತ್ತೇನು ಸಮ್ಮೇಳನ ಕಾರ್ಯಕ್ರಮ ಏನು ಮಂಡ್ಯದಲ್ಲಿ ಇವತ್ತೇನು ಜರುಗಿದೆ, ಆ ವಿಷಯವಾಗಿ ಮಂಡ್ಯದಲ್ಲಿ ಘೋಷಣೆ ಆಗಿದೆ. ಬಳ್ಳಾರಿಯಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಯಾರು, ಮಹೇಶ್ ಜೋಶಿ ಅವರು. ಅವರಿಗೆ ತುಂಬಾ ಹೃದಯ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ನಿಷ್ಠರುದ್ರಪ್ಪಣ್ಣವ್ರಿಗೆ ಕೂಡ ಭಾರಿ ಇದ್ರ ಬಗ್ಗೆ ಭಾರಿ ಹೋರಾಟಗಳು ಮಾಡಿದ್ದಾರೆ, ಭಾರಿ ಧ್ವನಿ ಕೂಡ ಎತ್ತಿದ್ರು ಅವರು. ಆದರೆ ಈ ಸರಿ ನಾವು ಸಹಮತದಿಂದ ಎಲ್ಲ ಸಂಘಟನೆಯಿಂದ ಎಲ್ಲ ಲೆಟರ್ ಪ್ಯಾಡ್ಗಳು ತಗೊಂಡು ನಮ್ಮ ನಿಷ್ಠರುದ್ರಪ್ಪಣ್ಣವರಿಗೆ ನಾವು ಮನವಿ ಮಾಡ್ಕೊಂಡಿವಿ. ಆ ಮನವಿ ತಗೊಂಡೋಗಿ ಸೀದಾ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಹೇಶ್ ಜೋಶಿ ಅವರಿಗೆ ಅವರು ಕೂಡ ಎಲ್ಲ ಮನವಿ ಪತ್ರಗಳು ಕೊಟ್ಟು ಆ ಸಮಾವೇಶದಲ್ಲಿ ಅಧಿಕೃತವಾಗಿ ಬಳ್ಳಾರಿ ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಏನಿದ್ರಿಗೇನ ಮಾಡೋದಿದ್ರಿಗೇನ ನಾವು ಬಳ್ಳಾರಿಯಲ್ಲೇನೆ ನಾವು ಸಮಾವೇಶ ಮಾಡೋಣ ಅಂತೇಳಿ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದಾರಲ್ಲ, ಹಾಗಾಗಿ ನಮಗೆ ಭಾರಿ ತುಂಬಾ ಖುಷಿ ಕೊಡ್ತಾ ಇದೆ. ಹಾಗಾಗಿ ನಮ್ಮ ಒಬ್ಬರದಂತಲ್ಲ, ಎಲ್ಲ ಕನ್ನಡ ಪರ ಸಂಘಟನೆಯಿಂದ ಎಲ್ಲರೂ ಕೂಡಿ ನಮ್ಮ ಗಾದೆಪ್ಪನವ್ರು ಹೇಳ್ದಂಗೆ, ನಮ್ಮ ಶೇಖರ್ ಅವರು ಮಾವರು ಹೇಳ್ದಂಗೆ ನಾವು ತಿಂಗಳಿಗೆ ಒಂದ್ಸರಿ ಇದ್ರ ಬಗ್ಗೆ ನಾವು ಅಚ್ಚುಕಟ್ಟವಾಗಿ, ಯಾಕಂದ್ರೆ ನಾವು 2 ಲಕ್ಷದಿಂದ 3 ಲಕ್ಷ ಜನ ಕಲ್ಸಂತ ಕೆಲಸ ನಾವು ಮಾಡಬೇಕು.